ಎನ್ಆರ್ಪುರ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಎನ್ಆರ್ಪುರ ತಾಲೂಕು ಮಟ್ಟದ ಸಭೆ ನಡೆಯಿತು. ಸಭೆಯಲ್ಲಿ ತಾಲೂಕು ಮಟ್ಟದ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಭಾಗವಹಿಸಿದ್ದರು. ಸಭೆಯ ನೇತೃತ್ವವನ್ನು ವಹಿಸಿದ್ದ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಅಧ್ಯಕ್ಷರಾದ ಕೆಂಪನಹಳ್ಳಿ ಅಶೋಕ್ ಅವರು ಮಾತನಾಡಿ, ಪ್ರತಿ ಹಳ್ಳಿ ಹಳ್ಳಿಗಳಿಗೆ ಶಾಖೆ ಮಾಡಿ ಸಂಘಟನೆಯನ್ನ ಬಲಪಡಿಸಬೇಕು. ಅದಲ್ಲದೆ ಹೋಬಳಿ ಮಟ್ಟದಲ್ಲಿ ಸಂಘಟನೆಯನ್ನ ಮಾಡುವ ಮೂಲಕ ಮಹಿಳಾ ಘಟಕ, ರೈತ ಘಟಕ, ಕಾರ್ಮಿಕ ಘಟಕ, ವಿದ್ಯಾರ್ಥಿ ಘಟಕ, ಸಾಮಾಜಿಕ ಜಾಲತಾಣವನ್ನು ಬಲಪಡಿಸಬೇಕೆಂದು ಎನ್ಆರ್ಪುರ ತಾಲೂಕಿನ ಎಲ್ಲ ಕಾರ್ಯಕರ್ತರಿಗೆ ಕರೆ ನೀಡಿದರು.
ಮಾಡ್ಕೊಳ್ತಕ್ಕಂಥ ವ್ಯವಸ್ಥೆನ ಮಾಡಿದ್ದು ಅದು ಇದೆ.
ಈಗ ಏನಾಗಿದೆ ಅಂದ್ರೆ ನಮ್ಮಲ್ಲಿ ಎನ್ಆರ್ಪುರದಲ್ಲಿ ಒಂದು ರಕ್ಷಣಾ ವೇದಿಕೆ ಇದೆಯಾ ಇಲ್ವಾ ಅನ್ನೋದು ಒಂದು ಆ ಥರ ಆಗೋಗಿದೆ.
ತುಂಬಾ ಸ್ಟ್ರಾಂಗ್ ಆಗಿದೆ ನಮ್ದು ಸಂಘಟನೆ, ತುಂಬಾ ಸ್ಟ್ರಾಂಗ್ ಆಗಿದೆ, ಕಾಣಿಸ್ತಾ ಇಲ್ಲ ಇವಾಗ. ಏನು ಆಕ್ಟಿವಿಟೀಸ್ ಇಲ್ದಿರೋ ಕಾರಣಕ್ಕೋಸ್ಕರ ಹಿಂಗೆ ಕಾಣ್ತಿದೆ. ಇನ್ನು ನೆಕ್ಸ್ಟಿಗೆ ಏನು ಮಾಡಬೇಕು ಅದನ್ನ ಗೈಡೆನ್ಸ್ ತಗೊಂಡು
ಕುಂದುಕೊರತೆನೇ ಹೇಳ್ಬೇಕು. ಏನ್ ಕುಂದುಕೊರತೆ ಮಹಿಳಾ ಮತ್ತು ಪುರುಷ ಘಟಕದಲ್ಲಿ
ಅಲ್ಲ, ಆಗಿತ್ತು
ಅಲ್ಲ ಅಲ್ಲ ಅಲ್ಲ,
ಅಲ್ಲ, ಆಗಿತ್ತು ಅದನ್ನೇ ಹೇಳ್ಬೇಕು ಅವ್ರಿಗೆ, ಗೊತ್ತಾಗ್ಬೇಕಲ್ವಾ?
ಆಗಿತ್ತು, ಅದು ಮತ್ತೆ ಪುನಃ ಅದನ್ನ ಇದು ಮಾಡೋದು ಬೇಡ.
ಅಲ್ಲಲ್ಲ ಹೇಳ್ಬೇಕು ಪುನಃ ಮುಂದೆ ಹಿಂದೆ ಏನಾಗಿತ್ತು ಅನ್ನೋದು ಅವ್ರಿಗೆ ಗೊತ್ತಾಗ್ತದೆ. ಕೆಲವೊಂದು ಏನಾಗುತ್ತೆ, ಅವನಿಗೆ ಬಹಳ ಒತ್ತಡ ಮೆಸೇಜ್.
ಈ ಒಂದು ಸಭೆಯನ್ನು ನಾವು ಜಿಲ್ಲಾಧ್ಯಕ್ಷರಿಗೆ ಮೊದಲೇ ಹೇಳಿದ್ದು, ತಾಲೂಕಲ್ಲಿ ಒಂದು ಸಭೆಯನ್ನು ಮಾಡಿಬಿಟ್ಟು ಇದು ಸ್ವಲ್ಪ ನಿಧಾನಗತಿಯಲ್ಲಿ ಮುಂದುವರಿತಾ ಇದೆ. ಉತ್ತಮ ರೀತಿಯಲ್ಲಿ ಇದ್ದಂತಹ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕ ಸ್ವಲ್ಪ ಮಂದಗತಿಯಲ್ಲಿ ಮುಂದುವರಿತಾ ಇದೆ. ಅದಕ್ಕಾಗಿ ನೀವು ಬಂದು ಇಲ್ಲಿ ಒಂದು ಸಭೆಯನ್ನು ಮಾಡಿಬಿಟ್ಟು ರೂಪುರೇಷೆಗಳನ್ನು ಮಾಡಿ ಈ ಸಂಘಟನೆಯನ್ನು ಉಜ್ವಲವಾಗಿ ಭವಿಷ್ಯವನ್ನು ಮಾಡಬೇಕು ಅಂತ ಹೇಳಿ ತಾಲೂಕಲ್ಲಿ ಉತ್ತಮ ಗಟ್ಟಿಗೊಳಿಸಬೇಕು ಸಂಘಟನೆ ಅಂತ ಕೇಳಿಕೊಂಡಾಗ ಹಲವಾರು ಕಾರಣಗಳಿಂದ ಸಭೆಗಳನ್ನು ಮಾಡೋಕ್ಕಾಗಿಲ್ಲ. ಇವತ್ತು ನಮಗೆ ಒಂದು ದಿನ ಸಂತೋಷದ ದಿನ ಒದಗಿ ಬಂದಿದೆ. ಇವು ನಮ್ಮ ಹೊಸ ಅಧ್ಯಕ್ಷರು ಬಂದ ಮೇಲೆ ತಾಲೂಕಿನಲ್ಲಿ ಪ್ರಥಮ ಸಭೆ ನಡೀತಾ ಇದೆ. ಹಾಗಾಗಿ ಈ ಸಭೆಯಲ್ಲಿ ಹೆಚ್ಚಿನ ಮಾಹಿತಿಗಳನ್ನು ನಮ್ಮ ಜಿಲ್ಲಾ ಅಧ್ಯಕ್ಷರು ಮತ್ತು ಜಿಲ್ಲೆಯಿಂದ ಬಂದಂತಹ ಎಲ್ಲ ಪದಾಧಿಕಾರಿಗಳು ನಮಗೆ ನಮ್ಮ ಮುಂದೆ ವಿವರಿಸಿ ಹೇಳಲಿದ್ದಾರೆ. ಈ ಅವಕಾಶಕ್ಕಾಗಿ ನಿಮಗೆಲ್ಲರಿಗೂ ವಂದಿಸಿ ನನ್ನ.
ಈ ಒಂದು ಸುಮಾರು ಹೋರಾಟಗಳು ಇರ್ಬೋದು, ಸಭೆಗಳು, ಚಳವಳಿಗಳನ್ನು ಎಲ್ಲ ನಿಮ್ಮೆಲ್ಲರ ನೇತೃತ್ವದಲ್ಲಿ ಮಾಡಿದ್ದೀವಿ. ಇನ್ನು ಮುಂದೆ ಎನ್ಆರ್ ಪುರದಲ್ಲಿ ಅನೇಕ ಸಮಸ್ಯೆಗಳಿದ್ದಾವೆ, ತುಂಬ ವಿಭಾಗಗಳಲ್ಲಿ ತುಂಬ ಸಮಸ್ಯೆಗಳಿದ್ದಾವೆ. ಆ ಎಲ್ಲ ಸಮಸ್ಯೆಗಳಿಗೂ ಎಲ್ಲರೂ ಒಟ್ಟಾಗಿ ಹೋರಾಟವನ್ನು ಮಾಡಿ ಕಷ್ಟದಲ್ಲಿರುವವರಿಗೆ, ಬಡವರಿಗೆ ಸಹಾಯವನ್ನು ಮಾಡುವತ್ತ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ನರಸಿಂಹರಾಜಪುರ ಘಟಕದ ಧ್ಯೇಯ ಆಗಿರಲಿ. ಎಲ್ಲರಿಗೂ ನಮ್ಮಿಂದ ಆದಷ್ಟು ಸಹಾಯವನ್ನು ಮಾಡೋಣ ಅಂತ ಹೇಳ್ತಾ ಸಭೆಯನ್ನು ನಡೆಸ್ಕೊಡ್ಬೇಕಾಗಿ ಜಿಲ್ಲಾಧ್ಯಕ್ಷರಿಗೆ ಮನವಿ ಮಾಡ್ತೀನಿ.
ಜಿಲ್ಲಾಧ್ಯಕ್ಷ ಆಗಲಿಲ್ಲ, ಆಯ್ತಾ? ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಹೆಸರನ್ನ ಯಾರು ಬೇಕಾದ್ರೂ ಉಪಯೋಗಿಸಕ್ಕೆ ರೆಡಿ ಇದ್ದಾರೆ. ನಾನು ಬಿಟ್ಟು ಹೋದ್ರು ನನ್ನ ಜಾಗಕ್ಕೆ ಬರಲಿಕ್ಕೆ ಬೇಕಾದಷ್ಟು ಜನ ಇದ್ದಾರೆ. ಬಟ್ ಇಲ್ಲಿ ಯಾವುದೇ ಮೂಲ ಆದಾಯ ಇಲ್ಲ. ಸ್ವಂತ ಖರ್ಚು ಮಾಡ್ಕೊಂಡು ಒಂದು ಸಂಘಟನೆ ಕಟ್ಟಬೇಕಂತ ಹೊರಟಿದೀವಲ್ಲ, ಆ ಗಟ್ಟಿತನ ಏನಕ್ಕಿದೆ ಅಂತ ಹೇಳಿದ್ರೆ, ನಾರಾಯಣಗೌಡರು ಶಿಷ್ಯಂದಿರು ನಾವು. ನಾನು ಸಂಘಟನೆಗೆ ಬಂದು 25 ವರ್ಷ, ಸಂಘಟನೆ ಕಟ್ಟಿ 26 ವರ್ಷ, ನಾನು ಸಂಘಟನೆ ಬಂದು 25 ವರ್ಷ.
ಮೊನ್ನೆ ಅಣ್ಣ ಜಿಲ್ಲಾಧ್ಯಕ್ಷ ಸಭೆಯಲ್ಲಿ ಹೇಳ್ತಾರೆ, ನಾನು 25 ವರ್ಷದಿಂದ ಸಂಘಟನೆ ಒಳಗಡೆ ಇದ್ದೀನಿ, ನಾನು ನಿಮ್ಮ ಜೊತೆ ಜೈಲಿಗೆ ಬಂದಿದ್ದೀನಿ, ಇದು ಯಾವುದು ಲೆಕ್ಕ ಇಲ್ಲ. ನಾಳೆ ಬೆಳಿಗ್ಗೆ ನೀನು ಸಂಘಟನೆಯಿಂದ ಹೊರಗಡೆ, ನಿನ್ ಆಗಲ್ಲ, ಸಂಘಟನೆ ಹೊರಗಡೆ ಹೋಗು. ಯಾಕಂದರೆ ಸಂಘಟನೆ ನೀನು ಮಹಾರಾಜನ ಮೊಮ್ಮಗಲ್ಲಪ್ಪ, ನೀನು ಇಲ್ಲಿ ಬರ್ತೀಯ ಅಂತೇಳಿ ಐಷಾರಾಮಿ ಹೋಟೆಲ್ ಸಭೆ ಮಾಡಿ ನೀನು ಬರೋ ಸಭೆಗೆ ನಿನ್ನ ಒಬ್ಬನ ಖರ್ಚು 5,000 ಬರುತ್ತೆ, ಹೊಡಿಯಲ್ಲ ಅಷ್ಟೇ, ಹಂಗೆ ಉಗಿತಾರೆ. ಅಂದರೆ ಅವರು ಆ ಮಟ್ಟಕ್ಕೆ ಅದನ್ನು ಸಂಘಟನೆ ತಗೊಂಡು ಹೋಗ್ತಾ ಇದ್ದಾರೆ. ಹಂಗಿರ್ಬೇಕಾದ್ರೆ ನಾವು ಪ್ರತಿ ತಾಲೂಕಲ್ಲಿ, ಪ್ರತಿ ಜಿಲ್ಲೆನಲ್ಲಿ ಎಲ್ಲ ನಾವು ಜಿಲ್ಲಾ ಸದಸ್ಯರಾಗಿರ್ಬೋದು, ತಾಲೂಕು ಸದಸ್ಯರಾಗಿರ್ಬೋದು, ನಾವು ಆ ಮಟ್ಟಕ್ಕೆ ಗಟ್ಟಿಗೊಳಿಸಿದಾಗ ನಾರಾಯಣಗೌಡ ಇನ್ನಷ್ಟು ಸಂಘಟನೆ ಗಟ್ಟಿಗಾಗುತ್ತೆ. ಮುಂದೆ ಅವರ ಬೇರೆ ಬೇರೆ ಕನಸುಗಳಿದ್ದಾವೆ. ಈಗಾಗಲೇ ನಾವು ಹಾಕಿರೋ ಪ್ರತಿಯೊಂದು ಹೋರಾಟಗಳಿಗೂ ಜಯ ಸಿಕ್ಕಿದೆ ಇವತ್ತಿನ ತನಕ, ಪ್ರತಿಯೊಂದು ಹೋರಾಟಕ್ಕೂ. ಇವತ್ತು ನಾವು ದೊಡ್ಡ ದೊಡ್ಡ ನಾಮಫಲಕಗಳು ನೋಡ್ತಾ ಇದ್ವಿ. ಯಾವುದೇ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳೇನಿದಾವಲ್ಲ ಅವ್ರಿಗೆ ಸ್ವಲ್ಪ ಕೊಬ್ಬು ಜಾಸ್ತಿ ಇತ್ತು. ಅಡಿಡಾಸ್ ಅನ್ನೋದು ಯಾವುದು ಕನ್ನಡದಲ್ಲಿ ಓದಲಿಕ್ಕೆ ಸಾಧ್ಯ ಇರಲಿಲ್ಲ, ನೈಕಿ ಅನ್ನೋದು ಓದಲಿಕ್ಕೆ ಸಾಧ್ಯ ಇರಲಿಲ್ಲ ಅಲ್ವಾ? ಇವತ್ತು ದೊಡ್ಡ ದೊಡ್ಡ ನಾಮಫಲಕಗಳು ಕನ್ನಡದಲ್ಲಿ ಕಾಣುತ್ತೆ ಬೆಂಗಳೂರಲ್ಲಿ. ದೊಡ್ಡ ದೊಡ್ಡ IT BT ಕಂಪ್ನಿಗಳು ಕನ್ನಡ ಆಗ್ತಾ ಇರಲಿಲ್ಲ. ಒಂದು ಭಯ ಇದೆ. ಇವತ್ತು ಎಲ್ಲರೂ ಶಾಲೆ ಹಾಕೊಂಡು ಪ್ರಶ್ನೆ ಮಾಡಕ್ಕೆ ಹೋಗ್ತಾರೆ, ಅಂದರೆ ಹಿಂದ್ಗಡೆ ಒಂದು ಸಂಘಟನೆ ನಮ್ಮ ಹಿಂದೆ ಇದೆ ಅಂತೇಳಿ.
ಸಭೆಯಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾದ ಕೋಟೆ ಮಲ್ಲೇಶ್, ಪ್ರಧಾನ ಕಾರ್ಯದರ್ಶಿ ಕುಮಾರ್ ಆರ್ ಶೆಟ್ಟಿ, ಮಹಿಳಾ ಘಟಕ ತಾಲೂಕು ಅಧ್ಯಕ್ಷರಾದ ಪೂರ್ಣಿಮಾ, ಎನ್ಆರ್ಪುರ ತಾಲೂಕು ಅಧ್ಯಕ್ಷರಾದ ಹರ್ಷ, ಮಹಿಳಾ ಘಟಕ ತಾಲೂಕು ಅಧ್ಯಕ್ಷರಾದ ಪ್ರೇಮಾ ಶ್ರೀನಿವಾಸ್, ತಾಲೂಕು ಉಪಾಧ್ಯಕ್ಷರಾದ ಬಿನೌ, ನಗರ ಅಧ್ಯಕ್ಷರಾದ ಸುಹಿಲ್, ಗೌರವಾಧ್ಯಕ್ಷರಾದ ರಜಿ, ಭವಾನಿ, ಶಿವಪ್ರಕಾಶ್ ಉಪಸ್ಥಿತರಿದ್ದರು.